ಬಿಜೆಪಿಯವರು ಈ ದೇಶವನ್ನ ಬಂದು ಆಳಕ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಯಾವಾಗ್ಲೂ ಕೂಡ ಹೇಳ್ತಾ ಇದ್ದೆ, ಮುಂಚೆ ನೀವೆಲ್ಲ ತೆಗೆದು ನೋಡ್ರಿ, ಬ್ರಿಟಿಷರ್ಸ್ ಎಂತಕ್ ಬಂದಿದ್ರು ಹೇಳಿ, ವ್ಯವಹಾರಕ್ಕೆ ಬಂದ್ರು, ಕೊನೆಗೆ ಏನ್ ಮಾಡಿದ್ರು, ನಮ್ಮ ದೇಶನ ಒಡೆದು ಆಳ್ಬಿಟ್ಟು ನೂರಾರು ವರ್ಷ ಹೋದ್ರು. ಈಗ ಬಿಜೆಪಿಯವರು ಏನ್ ಮಾಡ್ತಾ ಇದ್ದಾರೆ? ಬಿಜೆಪಿಯವರು ಅದೇ, ಇದು ಬಿಜೆಪಿ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಅಲ್ಲ, ಅದು ಬ್ರಿಟಿಷ್ ಜನತಾ ಪಾರ್ಟಿ. ಇವತ್ತು ಕೂಡ ಒಡೆದ ಆಳ್ತಕ್ಕಂಥ ಒಂದು ಸಂಪ್ರದಾಯ ಇಟ್ಕೊಂಡಿದ್ದಾರೆ. ಅವರಿಗೆ ಆ ಹಿಸ್ಟ್ರಿ ಹಿಂದೆ ಯಾರು ನಮಗೆ ಸಹಕಾರ ಮಾಡಿದ್ರು, ಈ ದೇಶದಲ್ಲಿ ಮಹಾತ್ಮ ಗಾಂಧಿಯವರ ಹೆಸರಲ್ಲಿ ಏನು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಎಲ್ಲರಿಗೂ ಉದ್ಯೋಗ ಸಿಗಬೇಕು. ಯಾಕಂದ್ರೆ ಮಹಾತ್ಮ ಗಾಂಧಿ ಅವ್ರು ಹೇಳಿದ್ದೆ ಅದು, ರಾಮನ್ನ ಬೇಡ ಅಂತ ಹೇಳಲ್ಲ, ನಾವೆಲ್ಲರೂ ಕೂಡ ಅವ್ರ ಬಾಯಲ್ಲಿ ಹೇಳ್ಕೊಳ್ತಾರೆ ರಾಮ ರಾಮ ಅಂತ ಹೇಳಿ, ನಾವು ಹೃದಯದಲ್ಲಿ ಇಟ್ಕೊಂಡಿರ್ತೀವಿ, ನಾವು ಯಾವಾಗಲೂ ಕೂಡ ಅದನ್ನು ಹೇಳ್ಕೊಂಡು ಓಡಾಡೋದಲ್ಲ. ಆದ್ರೆ ನಾವೇನಾದ್ರು ಪ್ರಜಾಪ್ರಭುತ್ವದಲ್ಲಿ ಇವತ್ತಿಲ್ಲಿ ನಿಂತ್ಕೊಂಡಿದೀವಿ ಅಂತ ಹೇಳಿದ್ರೆ ಅದಕ್ಕೆ ಯಾರು ಕಾರಣ, ಯಾರು ಹೋರಾಟ, ಯಾರ ನೇತೃತ್ವದಲ್ಲಿ ನಡೀತು, ಇದಕ್ಕೆಲ್ಲ ಇವತ್ತು ನಿಜವಾಗ್ಲೂ ಹೇಳ್ತೀನಿ, ಗೋಡ್ಸೆನ ಪೂಜೆ ಮಾಡೋರು ಇನ್ನೇನು ಸಿಗ್ತದೆ ಹೇಳಿ? ಅದಕ್ಕೆ ಅನಿವಾರ್ಯವಾಗಿ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಏನು ಸಂವಿಧಾನ ಇದೆ, ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಒಂದ್ ದಿವಸ ಅದು ಉಲ್ಟಾ ಉಲ್ಟಾ ಆಗೇ ಆಗ್ತದೆ, ಇಲ್ಲ ಅಂತ ಹೇಳಲ್ಲ, ಉಲ್ಟಾ ಆಗುತ್ತೆ. ಉಲ್ಟಾ ಆದ ತಕ್ಷಣ ಓ ರಾಮನ್ ವಿರೋಧಿ ಅಂದ್ಬಿಡ್ತಾರೆ ಇವ್ರು. ಕಾಯ್ತಿರ್ತಾರೆ ಏನಾದ್ರು ಒಂದು ಬಂದು ಫಿಟ್ಟಿಂಗ್ ಇಡಕ್ಕೆ. ಅದಕ್ಕೆ ನಾ ಹೇಳೋದು ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ಪಕ್ಷದಿಂದ ಒಂದು ತೀರ್ಮಾನ ಮಾಡಿದೆ, ರಾಷ್ಟ್ರ ಮಟ್ಟದಲ್ಲೂ ಕೂಡ ರಾಹುಲ್ ಗಾಂಧಿಯವರಾಗ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ, ಇವರೆಲ್ಲರೂ ಕೂಡ ಅಲ್ಲೂ ಹೋರಾಟ ಮಾಡ್ತಾರೆ. ನಮ್ಮ ಕರ್ತವ್ಯ ಆಗ್ತದೆ, ನಮ್ಮ ಮಹಾತ್ಮ ಗಾಂಧಿಯವ್ರದ್ದು ಇವತ್ತು. ಅದಕ್ಕೆ ನಾವೇ ಗಾಂಧಿ ಭಾರತ ನೋಡಿ, ಗಾಂಧಿ ಭಾರತ ಅಂತ ಹೇಳಿ ನಾವೆಲ್ಲರೂ ಸಂತೋಷದಿಂದ ಇಲ್ಲಿ ಕರ್ನಾಟಕದಲ್ಲಿ ನಾವು ಸಂಭ್ರಮ ಮಾಡ್ತಾ ಇದ್ರೆ, ಅದೇ ಗಾಂಧಿ ಅವ್ರನ್ನ ಇವತ್ತು ಹೆಚ್ಚು ಕಮ್ಮಿ ನೋಡಿದ್ರೆ ಅವರ ತತ್ವವನ್ನ ಕಗ್ಗೊಲೆ ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ಏನ್ ಕೊಡ್ತೀರಾ ನೀವು? ಇದು ಇವತ್ತು ಪ್ರಶ್ನೆ ಆಗ್ತದೆ. ನಾ ಹೇಳ್ತಾ ಇದ್ದೀನಿ, ಎಲ್ಲ ಪ್ರಜಾಪ್ರಭುತ್ವದಲ್ಲಿ ಹಾಳು ಮಾಡಿ ಇವ್ರು ಏನಿಲ್ಲ, ಹೆಸರು ಮಾತ್ರ ಚೇಂಜ್ ಮಾಡ್ಯಾರಷ್ಟೇ. ಇವ್ರು ಇವತ್ತುವರೆಗೂ ಕೂಡ ಮಾಡಿರ್ತಕ್ಕಂಥದ್ದು ಹೆಸರು ಮಾತ್ರ ಚೇಂಜ್. ಫಸ್ಟ್ GST ಬೇಡ ಅಂದ್ರು, GST ಬೇಡ ಅಂದ್ರು, GST ತಗೊಂಡ್ ಬಂದ್ರು. GST ಹಾಕ್ಬೇಕಾದ್ರೆ ಏನ್ ಬಹಳ ಬುದ್ಧಿವಂತರು ಇವರು, 100% ಹಾಕಿ 10% ಡಿಸ್ಕೌಂಟ್ ಕೊಟ್ಟು ಧಮಾಕ ಅಂತ, ಎಂಥದದು ದೀಪಾವಳಿ ಧಮಾಕ ಅಂತ. ಇವೆಲ್ಲ ಇದಾವಲ್ಲ, ಇದೆಲ್ಲ ಕೆಟ್ಟ ಸಂಪ್ರದಾಯ. ನನಗನ್ಸುತ್ತೆ ಜನರು ಇವತ್ತು ತಿರುಗಿ ಬೀಳ್ಬೇಕಾಗತ್ತೆ, ಅವಕಾಶ ಸಿಕ್ಕಾಗ ಅವ್ರನ್ನ ಸೋಲಿಸ್ಬೇಕಾಗತ್ತೆ, ಸೋಲಿಸಿ ಪ್ರಜಾಪ್ರಭುತ್ವನ ಉಳಿಸ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಒಂದ್ ದಿವಸ ನಮಗೇನು ಸಂವಿಧಾನದಲ್ಲಿ ನೀವು ಪ್ರಶ್ನೆ ಕೇಳೋ ಹಕ್ಕು, ನಾವು ಉತ್ತರ ಕೊಡೋ ಹಕ್ಕು, ಎಲ್ಲ ಜಾತಿ ಸಮಾಜದವರು ಕೂಡ ಒಂದೇ ವೇದಿಕೆಯಲ್ಲಿ ಕುತ್ಕೊಳ್ತಕ್ಕಂಥ ಹಕ್ಕು ಕೊಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವದ ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂದವ್ರು ಇವರು.
ಗಾಂಧೀಜಿಯವ್ರ ಮೇಲೆ ಸಿಟ್ಟಾಯ್ತು.
ಹಾಂ, ಇಲ್ಲ, ಗೋಡ್ಸೆ ಮೇಲೆ ಪ್ರೀತಿ ಇದ್ದಾಗ ಇನ್ನೊಬ್ಬರನ್ನ ಸಿಟ್ಟು ತೋರಿಸ್ತಾರಲ್ಲ, ಅದನ್ನ ಒಂದೇ
ಗಾಂಧೀಜಿ ಅವರಂದ್ರೆ ವಿಜಯಪುರ ಯಾಕೆ?
ಗೋಡ್ಸೆ ಗೋಡ್ಸೆ ಪೂಜೆ ಮಾಡ್ತಾರೆ, ಪ್ರೀತಿ ಇದೆ ಅಂತಾರೆ.
ಸತಿಗೆ
ನಾಥೂರಾಮ್ ಗೋಡ್ಸೆ ಅವ್ರ ಹೆಸರು.
ಅಷ್ಟೇ. ನೀವು ಫುಲ್ ಹೆಸರು ಹೇಳ್ಕೊಟ್ರೆ ನಿಮ್ ಬಾಯಿ ತುಂಬಾ ಖುಷಿ ಆದ್ರೆ ನೀವು ಹೇಳ್ಕೊಳ್ರಿ.
ಅಲ್ಲಲ್ಲ,
ಮಹಾತ್ಮ ಗಾಂಧಿ ಅವ್ರನ್ನ ಕೊಂದಿರೋರ್ನ ಬಾಯಿ ತುಂಬಾ ನೀವು ಹೊಗಳ್ತೀರಿ ಅಂದ್ರೆ ಅದು ನಿಮ್ಮ ಆಸೆ.
ನಾವು ಹೋಗೋದಲ್ಲ ಸರ್, ಅವರು ರಾಮ್ಜಿ ಅಂತ ಹೆಸರು ಇಟ್ಟಿದಾರಲ್ಲ, ಅದಕ್ಕೆ ಹೇಳಿದ್ವಿ ನಾವು.
ಅದನ್ನು ಕೂಡ ಅಲ್ಲ, ನೀವು ಹೇಳಿದ್ರಲ್ಲ, ನನಗೆ ಗೊತ್ತಿಲ್ಲ, ನಾನು ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ.
ಅಲ್ಲ, ಇಲ್ಲಿ ಸರ್, ನೀವು
ಮಹಾತ್ಮ ಗಾಂಧಿ ಮಾತ್ರ ನಾನು ತಲೆ ಕೆಡ್ಸ್ಕೊಳ್ಳೋದು.
ಸರ್ ದ್ವೇಷ ಭಾಷಣ ವಿರೋಧಿ ಬಿಲ್ ಅಂತ ತರ್ತಾ ಇದ್ದೀರಿ, ದ್ವೇಷ ಭಾಷಣದ ವಿರೋಧಿ ಬಿಲ್ ಅನ್ನು ತರ್ತಾ ಇದ್ದೀರಿ. ಅವ್ರು ಹೇಳ್ತಾ ಇದ್ರೆ ವಾಕ್ ಸ್ವಾತಂತ್ರ್ಯ ಹರಣ ಮಾಡ್ತಾ ಇದ್ದೀರಿ ಅಂತೇಳಿ ಬಿಜೆಪಿ ಅವ್ರು ಹೇಳ್ತಾರೆ.
ಹೌದು ಹೌದು, ಮುಂದಿನ ಪೀಳಿಗೆಗೆ ಇವ್ರು ಮಾತಾಡ್ತಕ್ಕಂಥದ್ದು ಎಲ್ಲದು ಅದನ್ನೇ ಕಲ್ಕೊಂಡು ಕೂತ್ಕೊಳ್ಳಿ. ದೇಶನ ಒಡೆದು ಆಳೋದಕ್ಕೆ ಇವ್ರದ್ದೆಲ್ಲದು ಸಂಪ್ರದಾಯ ತಂದು ಬಿಟ್ರೆ ಸರಿ ಆಗ್ತದಾ? ನೀವು ಏನ್ ಕೊಡ್ತೀರಾ ಮಕ್ಕಳಿಗೆ? ಈಗ ನಾನೇ ಬಂದು ಏನಾದ್ರು ಕೆಟ್ಟದಾಗ ಇಲ್ಲಿ ಹೇಳಿದಾಗ ಮಕ್ಕಳು ಪಿಕಪ್ ಮಾಡ್ತಾರೆ. ನೀವು ಕೆಡ್ದು ತೋರಿಸಿದಾಗ ಅದು ಪಿಕಪ್ ಮಾಡ್ತಾರೆ. ನಮ್ಮ ರೆಸ್ಪಾನ್ಸಿಬಿಲಿಟಿ ಸರ್ಕಾರ, ನಾನು ಕೂಡ ಒಬ್ಬ ಮಂತ್ರಿ, ನನಗೂ ಒಂದು ಕರ್ತವ್ಯ ಇರ್ತದಲ್ಲ, ಅದನ್ನ ನಾನು ನಿಭಾಯಿಸ್ತಕ್ಕಂಥದ್ದು ಹೆಂಗೆ? ಹಾಗೆ ಮನ್ಸಿಗೆ ಬಂದಂಗೆ ಭಾಷಣ ಮಾಡ್ಕೊಂತ ಕೂತ್ಕೊಳ್ಳಲ್ಲ, ಇದನ್ನ ನಿಲ್ಸ್ಬೇಕಾಗತ್ತೆ. ಅದು ಒಳ್ಳೇದೇ. ನಾನು ಕೇಳೋದು ಅದು ಭಾಳ ಭಾಳ ಸ್ಟ್ರಿಕ್ಟ್ ಆಗಿ ಮಾಡ್ಬೇಕಾಗ್ತದೆ. ಅದನ್ನ ಭಾವನಾತ್ಮಕ ಅಂತ ಹೇಳಿದ್ರಿ. ಇವತ್ತು ನಮ್ಮ ದೇಶದೊಳಗೆ ಅನಿವಾರ್ಯವಾಗಿ ಜನರು ಕೂಡ ಇದನ್ನ ತಿಳುವಳಿಕೆ ತಗೊಳ್ಬೇಕಾಗತ್ತೆ. ಭಾವನಾತ್ಮಕದಲ್ಲಿ ಏನು ನಡೆಯೋದಿಲ್ಲ, ಹೊಟ್ಟೆ ತುಂಬೋದಿಲ್ಲ.
ಅಂಬೇಡ್ಕರ್ ಬರೆದಂತ ಸಂವಿಧಾನದಲ್ಲಿ ಎಲ್ಲವೂ ಇತ್ತು, ಇವ್ರು ಯಾಕೆ ತರಬೇಕಾಗಿತ್ತು? ಈಗ BNS act ಅಲ್ಲಿನೂ ಸಹ ಇತ್ತು ಅದು.
ಅದನ್ನ ಹಾಳು ಮಾಡ್ತಾ ಇದ್ದಾರೆ ಅಂತಂದ್ರೆ ಬಹಳ ಸ್ಟ್ರಿಕ್ಟ್ ಮಾಡ್ತಾ ಇರೋದು. ಅಂಬೇಡ್ಕರ್ ಅವರು ಕಾನೂನಲ್ಲಿ ಕೊಟ್ಟಿದ್ದಾರೆ, ಕಾನೂನು ಬದಲಾವಣೆ ಮಾಡ್ರಿ ಇಂಥವ್ರು ಬಂದು ಏನಾದ್ರು ಹೊಲ್ಸ್ ಮಾತಾಡಿದಾಗ ಅಂತ ಹೇಳಿ. ಅದಕ್ಕೆ ಅಧಿಕಾರನ ಚಲಾಯಿಸೋದಕ್ಕೆ ನಮ್ಮ ಸರ್ಕಾರ ಯಾವತ್ತೂ ಕೂಡ ಮುಂದೆ ಇರ್ತದೆ.
ಸರ್, ಈಗ ನಿಮ್ಮ ಇಲಾಖೆ ಸಂಬಂಧಪಟ್ಟಂಗೆ ಯಾದಗಿರಿ ಜಿಲ್ಲೆಯ ಶಾಲೆಗಳಲ್ಲಿ ಕಳಪೆ ಆಹಾರ, ಹುಳ, ಬಾಲ್ಗಳು.
ನನಗೆ ಅದು ನಿನ್ನ ಯಾರೋ ಕಳಿಸ್ಕೊಟ್ರು, ನಿನ್ನೆನೆ ಕಳಿಸಿ ಬೆಳಗ್ಗೆ 4 ಗಂಟೆಗೆ ನಮ್ಮ PRS ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ. ಅದನ್ನ ಯಾವ ರೀತಿ ಯಾಕೆ ಅದಾಗಿದೆ, ಏನಾಗಿದೆ ಅಂತ ಹೇಳಿ ತಿಳ್ಕೊಳಕ್ ಹೇಳಿದ್ದೇನೆ. ಏನಾಗುತ್ತೆ, ಕೆಲವು ಸತಿ ಈ ಓಲ್ಡ್ ಸ್ಟಾಕ್ ಕೊಟ್ಟಾಗ ಹಂಗಾಗ್ತದೆ. ನನ್ನ ಇಲಾಖೆಯಲ್ಲಿ ನಾನು ಭಾಳ ಸ್ಟ್ರಿಕ್ಟ್ ಆಗಿದ್ದೀನಿ. ಏನಾದ್ರು ಅಧಿಕಾರಿಗಳಾಗಲಿ ಇಲ್ಲಾಂದ್ರೆ ಯಾರು ಸಪ್ಲೈ ಮಾಡ್ತಾರೆ, ಯಾಕಂದ್ರೆ ನನ್ಗೆ ಗೊತ್ತಾಗಲ್ಲ, ಅದೆಲ್ಲ ನಾವು ಡಿಸೆಂಟ್ರಲೈಸ್ ಮಾಡಿಬಿಟ್ಟಿದ್ದೀವಿ, ಸೆಂಟ್ರಲೈಸ್ ಮಾಡಿಲ್ಲ ಅದನ್ನ. ಯಾರು ತಪ್ಪು ಮಾಡಿದರೆ ಮಕ್ಕಳಿಗೆ ಈ ಥರ ಕೆಟ್ಟ ಆಹಾರ ಕೊಡ್ತಾರೆ, ತೀಕ್ಷ್ಣವಾಗಿ ಅವ್ರನ್ನ ಕ್ರಮ ತಗೊಳ್ತೀವಿ. ಮೋಸ್ಟ್ಲಿ ಇವತ್ತು ತಗೊಳ್ತೀವಿ, ಇವತ್ತು ಬೆಳಗ್ಗೆ.
ಸರ್, ರಾಜ್ಯದಲ್ಲಿ 40,000 ಕನ್ನಡ ಶಾಲೆಗಳನ್ನು ಮುಚ್ತಾ ಇದ್ದೀರಿ ಅಂತ ಹೇಳಿ ನೀನು ಹೋರಾಟ ಮಾಡ್ತಾ ಇದ್ರು, ಅದು ಸತ್ಯ ನಾತವ ಏನಂತ ಹೇಳಿ.
ಅಯ್ಯೋ ರೀ, ಏನ್ರಿ ಬಂದಾಗ್ಲಿಂದ ಇದನ್ನ ಎಷ್ಟು ಸತಿ ಹೊಡ್ಕೋಬೇಕ್ರಿ? ವಿಧಾನಸೌಧದಲ್ಲಿ ಏನು ಹೊಡ್ಕೊಂಡೆ ನಾನು ನಿನ್ನೆ, ಏನು ಮಾತಾಡಿದೆ ನಾನು ನೋಡಿದ್ರ ನಿನ್ನೆ?
ಇಲ್ಲ, ಹೋರಾಟ ಮಾಡೋದು
ಅಲ್ಲ, ಹೋರಾಟ ಮಾಡೋ ಹೋರಾಟ ಮಾಡಲಿ, ಕ್ಲೋಸ್ ಮಾಡ್ತೀನಿ ಅಂದವ್ರು ಯಾರು?
ಅದು ಏನ್ ಮಾಡ್ತಾ ಇದ್ದೀರಿ ಅದನ್ನ?
ಸುಮ್ಮನೆ ಹಂಗೆ ರೀ.
ಅಲ್ಲ, ಕ್ಲೋಸ್ ಅಂತ ಅದನ್ನೇನು ಬೇರೆ
ಇಲ್ಲ ರೀ, ನೋಡಿ, ಆ ಆದೇಶ ಕಾಪಿ ನಿಮ್ಮ, ಒಂದು ನಿಮಿಷ ಇರಿ, ಆದೇಶ ಕಾಪಿ ಐತಾ? ನೀವು ಮಾಧ್ಯಮದವ್ರು ಹುಷಾರಾಗಿರ್ಬೇಕು, ತಿಳ್ಕೊಳ್ಳಿ, ನೋಡಿ. ಆದೇಶ ಎಲ್ಲೂ ಕೂಡ ಇಲ್ಲ. ಆಮೇಲೆ ವಿಧಾನಸೌಧದಲ್ಲಿ ಇದೆ madhu bangarappa ಹೇಳಿಲ್ಲ ನಿಮಗೆ, ಕೇಳಿಸ್ಲಿಲ್ಲ. ಇದೆಲ್ಲ ನೋಡಿ ಮಾಧ್ಯಮದವ್ರು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ. You have to go with the government when they say something good.
ಇಲ್ಲ, ಈಗ ಅವರು ಡಾಕ್ಯುಮೆಂಟ್ಸ್ ರಿಲೀಸ್ ಮಾಡಿದಾರೆ ಸರ್.
ಏನಿಲ್ಲ, ಅವೆಲ್ಲ ನಾನು ಹೇಳ್ತೀನಿಲ್ಲ, ಕೆಲವರು ರಿಲೀಸ್ ಮಾಡೋರು ಅದನ್ನ ನಂಬ್ಕೊಂಡು ಕೂತ್ಕೋತಿರಲ್ಲ.
ಇಲ್ಲ, ಅವರು
ಇಲ್ಲಿ ಮಿನಿಸ್ಟ್ರ್ ಎದುರುಗಡೆ ಹೇಳ್ತಾ ಇದ್ದಾರೆ. ಅದನ್ನ ನಾ ಬಂದಿದ್ದ ದಿವಸದಿಂದನೂ ಇದೇ ಪ್ರಶ್ನೆ ಹಾಕ್ತೀರಿ, ಇವತ್ತು ಹಾಕ್ತೀರಿ, ಮೋಸ್ಟ್ಲಿ ನಾಡಿದ್ದು ಹೋಗೋ ಟೈಮಿಗೂ ಇದೇ ಹಾಕ್ತೀರಾ ಅಂದರೆ this is not right. You should understand. ವಿಧಾನಸೌಧದಲ್ಲಿ ಒಬ್ಬ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಾಗ ಅದಕ್ಕಿಂತ ದೊಡ್ಡ ನಿಮಗೆ ಕಾಗದ ಇನ್ಯಾವುದೂ ಇಲ್ಲ. ಅದ್ರ ಮೇಲೆ ಪ್ರಶ್ನೆ ಮಾಡಬಾರ್ದು. ಸರ್ಕಾರ ಅದ್ರ ಮೇಲೇ ನಡೆಯೋದು. ಮುಖ್ಯಮಂತ್ರಿಗಳಾಗಲಿ ಮಂತ್ರಿಗಳಾಗಲಿ ಒಂದು ಕಾನೂನು ಬಂದಾಗ ಅದು ನಡೀತದೆ. ಇದನ್ನ ತಪ್ಪು ಹಾದಿ ತರಿಸ್ತಕ್ಕಂಥದ್ದನ್ನ ಅವ್ರಿಗೆ ಅದು ಕೆಟ್ಟ ಚಾಳಿ. ಇದೆಲ್ಲ BJP sponsored, ನಾನು ಏನು ಮಾಡೋದಕ್ಕಾಗೋದಿಲ್ಲ.
ಸರ್, ಈಗ
ಆಮೇಲೆ ಹೇಳ್ತೀನಿ ಕೇಳಿ, ಈ ಸ್ಥಿತಿಗೆ ನನ್ನ ಇಲಾಖೆಯನ್ನು ತಂದವರೇ BJP ಅವರು. ಅದನ್ನ ಕರೆಕ್ಷನ್ ಮಾಡೋಕ್ಕೆ ಬಂದಿರೋದು siddaramaiah ಸರ್ಕಾರ, ಅದರಲ್ಲಿ madhu bangarappa.
ಸರ್, ಮೊಟ್ಟೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ ಅಂತ.
ರೈಟ್. ಇಲ್ಲ, ಏನಿಲ್ಲ, ಅದೆಲ್ಲ ಸುಳ್ಳು ಸುಳ್ಳು.